ತಂದೆ ತಾಯಿ ನಮ್ಮ ಫ್ಯಾಮಿಲಿ ಇರುವಾಗ ಯಾರೂ ಇರಲಿಲ್ಲ. ನೀವು ತಂದೆ ತಾಯಿ ಆದಾಗ ನಿಮಗೆ ಆ ನೋವು ಗೊತ್ತಾಗುತ್ತೆ. ಅವ್ರ ನೆನಪಲ್ಲೇ ಇದ್ಬಿಡ್ತೀನಿ ಸರ್, ನನಗೆ ಬದುಕು ಬೇಡ, ಭಾವನೆಗಳು ಇನ್ನು ಯಾರಿಗೋ ಬಲಿಯಾಗೋಯ್ತು, ಆ ಪ್ರೀತಿ ಸರಿ ಇಲ್ಲ, ನೀವು ಮಾಡಿ ತಪ್ಪು ಅಂತ. ಸಪೋಸ್ ನಮ್ಮನ್ನು ಬಳಸ್ಕೊಂಡು 3 ತಿಂಗಳು 4 ತಿಂಗಳು 1 ವರ್ಷ ಆದಮೇಲೆ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಅನ್ಕೊಳ್ಳೋಣ. ಆ ಪ್ರೀತಿಗೋಸ್ಕರ ಕಣ್ಣೀರಿಡ್ತೀವಿ ನಾವು. ಆದರೆ ನಿಜವಾದ ಪ್ರೀತಿ ತಂದೆ ತಾಯಿ, ಅಣ್ಣ, ತಮ್ಮ, ಅಕ್ಕ, ಈ ನಿಜವಾದ ಪ್ರೀತಿಗೋಸ್ಕರ ಯಾವತ್ತೂ ಅವ್ರು ಬೈದ್ರೆ ಊಟ ಬಿಡಲ್ಲ ಅಥವಾ ಅವ್ರಗಳ ಬಗ್ಗೆ ಯೋಚನೆ ಮಾಡಲ್ಲ. ಸೊ ತಂದೆ ತಾಯಿ ಅಂತ ಬಂದಾಗ ತಂದೆ ತಾಯಿ ಪ್ರೀತಿ ಮುಂದೆ ಈ ಜಗತ್ತಲ್ಲಿ ಯಾವುದೂ ಇಲ್ಲ, ರೈಟ್? ದೇವರು ಅಂತಾನೂ ಕೂಡ ಹೇಳ್ತೀವಿ ನಾವು. ಸೊ ಅಂದಮೇಲೆ ನಾವು ಯಾರ್ದೋಗೋಸ್ಕರ ತುಂಬ ತಲೆ ಕೆಡಿಸ್ಕೊಳ್ತೀವಿ, ಡಿಪ್ರೆಷನಿಗೆ ಹೋಗ್ತೀವಿ, ಹುಚ್ಚರಾಗ್ತೀವಿ. ಎಲ್ಲೋ ಒಂದು ಕಡೆ ಎಣ್ಣೆ ಕುಡಿಯೋಕೆ ಗಂಡು ಮಕ್ಕಳಾದರೆ ನಾವು ಎಣ್ಣೆ ಕುಡಿಯೋಕೆ ಶುರು ಮಾಡ್ತೀವಿ, ಹೆಣ್ಣು ಮಕ್ಕಳಾದರೆ ಕಣ್ಣೀರಲ್ಲೇ ಮುಳುಗಿರ್ತೀವಿ. ಇದೆಲ್ಲ ಕತೆಗಳು, ಕರೆಕ್ಟ್ ಅಲ್ವಾ? ಎಲ್ಲರೂ ಅದು ಆಲ್ಮೋಸ್ಟು ಪ್ರೆಸೆಂಟ್ ಮಾಡುವಂಥದ್ದು. ಬಟ್ ಯಾಕೆ ಇದೊಂದು ಜಸ್ಟ್ ಕ್ವಶನ್ ಮಾಡಬೇಕು? ನಮಗೆ ಜೀವ ಕೊಟ್ಟು, ಜನ್ಮ ಕೊಟ್ಟು, ಬದುಕನ್ನೂ ಕೂಡ ಕಲ್ಪಿಸಿಕೊಟ್ಟು ಎಲ್ಲಾನು ಮಾಡ್ತಾರೆ. ಯಾರೋ ಮೂರನೇ ವ್ಯಕ್ತಿ ಸ್ವಲ್ಪ ಆಚೆ ಈಚೆ ಆಗ್ತಿದ್ದಂಗೆನೆ ಅವ್ರಿಗೋಸ್ಕರ ಎಲ್ಲ ಬಿಡ್ತಾರೆ. ಯಾಕೆ ಇವರು ನಿಮಗೆ ಇಂಪಾರ್ಟೆಂಟ್ ಆಗಲ್ವಾ? ಎಸ್, ನಾನು ಹಂಗಂತೇಳಿ ಲವ್ ಮಾಡೋದು ತಪ್ಪು ಅಥವಾ ಆ ಪ್ರೀತಿ ಸರಿ ಇಲ್ಲ, ನೀವು ಮಾಡಿ ತಪ್ಪು ಅಂತ ಹೇಳ್ತಿಲ್ಲ. ಎಸ್, ಯಾರೋ ಬಂದರು ನಿಮ್ಮ ಲೈಫಲ್ಲಿ ಬಿಟ್ಟು ಹೋದ್ರು, ಓಕೆ, ಅದಕ್ಕಿಂತ ಜೀವ ಕೊಡು ಅಂತ ನಿಮಗೆ ಎಲ್ಲ ರೀತಿಯ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಜೀವಾನು ಕೊಟ್ಟು ಜನ್ಮನೂ ಕೊಟ್ಟು ಬೆಳೆಸ್ತವರು ನೆನಪಾಗಲ್ವಾ ನಿಮಗೆ? ಡಿಪ್ರೆಷನಿಗೆ ಹೋಗಿ ಲೈಫು ಸ್ಪಾಯ್ಲ್ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಿರಲ್ಲ, ರೈಟ್? ಸೊ ಇದು ನನ್ನ ಪ್ರಶ್ನೆ. ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಿ. ಏನು ಅಂತ ಹೇಳಿದ್ರೆ, ಈಗ ನಿಮಗೆ ಯಾರೋ ಸಂಗಾತಿ ಬಂದಿದ್ದಾರೆ ಅಥವಾ ಲವ್ ಆಗಿದೆ ಏನೋ, ಅದಕ್ಕಿಂತ ಮುಂಚೆ ಯಾರಿದ್ದಿದ್ದು? ಅಣ್ಣ, ತಂಗಿ, ಅಕ್ಕ, ಅಪ್ಪ, ಅಮ್ಮ, ಇದೊಂದು ತುಂಬು ಕುಟುಂಬ. ಇದ್ರ ಮಧ್ಯೆ ಬೆಳೆದು ಬಂದವರು ನಾವು, ರೈಟ್? ಅದ್ರ ಮಧ್ಯೆ ಎಲ್ಲೋ ಒಂದು ಕಡೆಗೆ ಭಾವನೆಗಳು ಇನ್ನು ಯಾರಿಗೋ ಬಲಿಯಾಗೋಯ್ತು, ಅದ್ರ ಕನೆಕ್ಟ್ ಆಗೋಯ್ತು, ಅದಾದ್ಮೇಲೆ ಯಾರೋ ನಮ್ಮನ್ನು ಬಲಿ ಮಾಡ್ಕೊಂಡ್ರು ಭಾವನೆಗಳ ಮುಖಾಂತರ ಅಂತ ಹೇಳಿದ್ರೆ, ಎಸ್, ಅದೊಂದು that is the part of life. ನೋವಾಯಿತು, ಹರ್ಟ್ ಆಯಿತು, ಇಷ್ಟು ಅಲ್ಲಿಗೆ ಬಿಟ್ಬಿಡಿ ಅದನ್ನು. ಏನಕ್ಕೆ ಅಷ್ಟು ಸೀರಿಯಸ್ ತಗೋತೀರಾ? ಯಾರೋ ನಿಮ್ಮ ಫ್ಯಾಮಿಲಿಗೆ ಒಬ್ಬರಾಗಬೇಕು ಅಂತ ನಿಮ್ಮನ್ನು ಇಷ್ಟಪಟ್ಟು ನಿಮ್ಮನ್ನು ಲವ್ ಮಾಡಿ ಮದುವೆ ಆಗಬೇಕು ಅಂತ ಆಗ್ತಾರೆ ಅಂತ ನೀವು ಅನ್ಕೊಂಡಿದ್ರಿ, ಬಟ್ ಅವ್ರು ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಅವ್ರನ್ನ ತಲೆ ಕೆಡಿಸ್ಕೋಬೇಡಿ. ಬಟ್ ಹಂಗಂತೇಳಿ ಅವ್ರ ನೆನಪಲ್ಲೇ ಇದ್ಬಿಡ್ತೀನಿ ಸರ್, ನನಗೆ ಬದುಕು ಬೇಡ, ಜೀವನ ಬೇಡ, ಏನು ಬೇಡ, ಹಾಗೆ ಇದ್ಬಿಡ್ತೀನಿ ನಾನು ಅಂತ ಹೇಳಿದ್ರೆ ತಂದೆ ತಾಯಿ ಏನು ಮಾಡಬೇಕು? ಸಾಕಿರ್ತಾರೆ ತಂದೆ ತಾಯಿ, ನಿಮ್ಕಿನ 10 ಪಟ್ಟು ನೋವು ಪಡ್ತಿರ್ತಾರೆ, ಯಾಕಂದ್ರೆ ಜೀವ ಕೊಟ್ಟಿರ್ತಾರೆ, ಬೆಳೆಸಿರ್ತಾರೆ. ನೋಡಿ, ಈ ನೋವು ಯಾವಾಗ ಅರ್ಥ ಆಗತ್ತೆ ಗೊತ್ತಾ ನಿಮಗೆ? ನೀವು ತಂದೆ ತಾಯಿ ಆದಾಗ ನಿಮಗೆ ಆ ನೋವು ಗೊತ್ತಾಗುತ್ತೆ, ಅಲ್ಲಿ ತನಕ ಗೊತ್ತಾಗಲ್ಲ, ರೈಟ್? ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ತಂದೆ ತಾಯಿದ್ದು ನಿಜವಾದ ಪ್ರೀತಿ, ಆ ನಿಜವಾದ ಪ್ರೀತಿಗೂ ಬೆಲೆ ಕೊಡಿ. ಥರ್ಡ್, ನಾನು ಹಂಗಂತೇಳಿ ಬೇರೆ ವ್ಯಕ್ತಿಗಳ ಪ್ರೀತಿಗೆ ಬೆಲೆ ಕೊಡಬೇಡಿ, ಅವ್ರಿಗೆ ಇದು ಮಾಡಬೇಡಿ ಹೇಳ್ತಿಲ್ಲ ನಾನು. ಅವ್ರು ನಿಮಗೆ ಇಗ್ನೋರ್ ಮಾಡಿ ಮುಂದೆ ಹೋಗ್ತಿದಾರಾ, ಬ್ರೇಕಪ್ ಮಾಡ್ತಿದಾರಾ, ಮೋಸ ಮಾಡ್ತಿದಾರಾ, ಅಲ್ಲಿಗೆ ಬಿಟ್ಬಿಡಿ.
ರೈಟ್? ಮೋಸ ಮಾಡಿರೋರು ಯೋಗ್ಯರಲ್ಲ ಅಂದ್ಕೊಂಡು ಬಿಟ್ಬಿಟ್ಟು ತಂದೆ ತಾಯಿ ಒಟ್ಟಿಗೆ ಚೆನ್ನಾಗಿರೀರಿ. ಎಲ್ಲರಿಗೂ, ಇವನ್ ನನ್ನ ಸೇರ್ಕೊಂಡಿರ್ತೀವಿ, ನಾವೆಲ್ಲ ಹೆಂಗಿರಬೇಕು ಅಂದರೆ ತಂದೆ ತಾಯಿ ಒಟ್ಟಿಗೆ ಚೆನ್ನಾಗಿರ್ಬೇಕು, ರೈಟ್? ಆಮೇಲೆ ಬದುಕು ತುಂಬ ಚೆನ್ನಾಗಿದೆ, ಇದನ್ನು ನಮ್ಮ ಕೈಯಿಂದ ನಾವು ಹಾಳು ಮಾಡ್ಕೋಬಾರ್ದು. ಇದು ನನ್ನ ಸಜೆಷನ್ ಆ್ಯಕ್ಚುಲಿ. ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋದರೆ ಇದೆಲ್ಲನೂ ಕೂಡ ಬರುತ್ತೆ. ತಂದೆ ತಾಯಿ ನಮ್ಮ ಫ್ಯಾಮಿಲಿ ಇರುವಾಗ ಯಾರೂ ಇರಲಿಲ್ಲ, ಫಸ್ಟ್ ಇವ್ರುಗಳು. ಆ್ಯಂಡ್ ನಮಗೆ ನಿಷ್ಕಲ್ಮಶವಾದಂಥ ಪ್ರೀತಿ ಕೊಡುವಂಥವ್ರು ಇವರಿರುವಾಗ ಯಾರ್ದೋ ಪ್ರೀತಿಗೋಸ್ಕರ ಏನಕ್ಕೆ ನಾವು ಅನಾಥರಾಗಿ ಡಿಪ್ರೆಷನಿಗೆ ಹೋಗಿ ಜೀವನ ಹಾಳು ಮಾಡ್ಕೊಳ್ಳುವಂಥದ್ದು ಬೇಡ. ಎಸ್, ಈ ಒಂದು ವಿಡಿಯೋ ಒಳಗಡೆ ಜಸ್ಟ್ ನಾನೊಂದು ಫ್ಯಾಮಿಲಿಯ ನಿಜವಾದ ಪ್ರೀತಿ ಬಗ್ಗೆ ಹೇಳಿದ್ದೀನಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ದಯವಿಟ್ಟು ಎಲ್ರಿಗೂ ಇನ್ನೂ ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ರೀಚ್ ಆಗಲಿ. ನಮ್ಮ ಒಂದು ಪಾಸಿಟಿವ್ ವೈಬ್ ಒಂದು ಮುಸ್ಸಂಜೆ ಮಾತು ಹೆಸರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಆ್ಯಂಡ್ ಸಣ್ಣದಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much. ಮತ್ತೊಂದು ಒಂದು ಒಳ್ಳೆ ಟಾಪಿಕ್ ಒಟ್ಟಿಗೆ ಸಿಗೋಣ. ಬಾಯ್.